ಹಲೋ, ನಮಸ್ಕಾರ ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಏನಪ್ಪ ಮೊದಲಿಗೆ ನಾನು ಫೋಟೋ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? <laughs> ಇವತ್ತು ತುಂಬ ಇಂಪಾರ್ಟೆಂಟ್ ಆಗಿ ತುಂಬಾನೇ ಎಲ್ಲ ಹೆಣ್ಮಕ್ಳಿಗೆ ಯೂಸ್ ಆಗೋ ಥರ ಒಂದು ನಾನು ಫೇಸ್ ಆಯಿಲ್ನ ತಂದಿದ್ದೀನಿ. ನನ್ನ ಮುಖ ಹೇಗೆ ಪಳಪಳ ಅಂತ ಹೊಳಿತಾ ಇದೆ, ಅದಕ್ಕೆ ನಾವು ಯಾವ ರೀತಿಯಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಅಂತ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಎಷ್ಟೋ ಜನ ಬ್ಯೂಟಿ ಪಾರ್ಲರ್ಗೆ ಹೋಗಿ ಸಾವಿರ ಎರಡು ಸಾವಿರ ದುಡ್ಡು ಖರ್ಚು ಮಾಡಿಬಿಟ್ಟು ಮೇಕಪ್ ಮಾಡಿಕೊಂಡು ಹಾಗೆ ಹೀಗೆ ಫೇಸ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಡ್ಯಾಮೇಜ್ ಮಾಡೋದು, ಇದು ಅದು ಅಂತ ಏನೇನೋ ಕೆಮಿಕಲನ್ನು ಯೂಸ್ ಮಾಡಿಬಿಟ್ಟು ಮಾಡ್ಕೊಂಡು ಬರೋಗಿಂತನೂ ಹೆಲ್ದಿಯಾಗಿ ಆರೋಗ್ಯವಾಗಿ ಯಾವುದೇ ಥರ ಕೆಮಿಕಲ್ ಇಲ್ದ ಥರ ಹೇಗೆ ಮೇಂಟೈನ್ ಮಾಡೋದು ಅಂತ ತೋರಿಸ್ತೀನಿ. ಸೊ ಮುಖ ಎಲ್ಲ ಯಾರಿಗೆಲ್ಲ ಈ ಥರ ಪಿಗ್ಮೆಂಟೇಷನ್ ಅಂತ ಇರ್ಬೋದು, ಚಿಕ್ಕ ಚಿಕ್ಕದು ಪಿಂಪಲ್ಸ್ ಆಗಿರ್ಬೋದು, ಬ್ಲ್ಯಾಕ್ ಫುಲ್ ಬ್ಲ್ಯಾಕ್ ಮಚ್ಚೆ ಥರ ಕಪ್ಪು ಕಪ್ಪು ಮಚ್ಚೆ ಇರುತ್ತಲ್ವ ಅದು ಆಗಿರ್ಬೋದು, ಕಣ್ಣಿನ ಸುತ್ತ ಫುಲ್ ಬ್ಲ್ಯಾಕ್ ಥರ ಬರೋದು, ಈ ಥರ ಎಲ್ಲ ಆಗೋದು ನೋಡಿ. ಆಫ್ಟರು ಬಿಫ್ ಬಿಫೋರು ಹೇಗಿರುತ್ತೆ ಫೇಸು ಅನ್ನೋದನ್ನು ಇವತ್ತು ಪ್ರತಿ ಒಂದು ನಾನು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಸೊ ತುಂಬ ಅಂದರೆ ತುಂಬ ಹೆಲ್ದಿ ಆಗಿರುವಂತಹ ಆಯಿಲ್ ಅಂತಾನೆ ಹೇಳ್ಬೋದು. ಪ್ರತಿ ಒಬ್ಬರು ಕೂಡ ಯೂಸ್ ಮಾಡ್ಬೋದು. ಈ ಆಯಿಲಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಗೈಸ್, ನೀವು ನಂಬಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನಾನು ಯಾವುದೇ ಥರ ಪ್ರಾಡಕ್ಟ್ ಆಗಿರ್ಬೋದು, ಏನೇ ಒಂದು ನನ್ನ ಚಾನಲಲ್ಲಿ ನಾನು ತೋರಿಸ್ತೀನಿ ಅಂತಂದರೆ ಸುಮ್ಮನೆ ತೋರಿಸಲ್ಲ, ನಾನು ಯೂಸ್ ಮಾಡಿಬಿಟ್ಟು ನನಗೆ ಎಫೆಕ್ಟ್ ಹೇಗಿದೆ ಅನ್ನೋದ್ರ ಮೇಲೆ ನಾನು ತೋರಿಸ್ತೀನಿ. ಸೊ ಸ್ಟಾರ್ಟ್ ಮಾಡೋಣ, ತುಂಬ ಲೇಟಾಗಿ ಮಾಡೋದು ಬೇಡ, ಹಾಗೆ ಮಾತಾಡಿಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಕೊನೆವರೆಗೂ ವಿಡಿಯೋನ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ನಾನು ಮೊದಲಿಗೆ ಪಾತ್ರೆನ ಇಟ್ಕೊಂಡಿದ್ದೀನಿ. ಪಾತ್ರೆ ಬಿಸಿನೀರಿಂದ ನಾನು ತೊಳೆದ್ಬಿಟ್ಟು ಇಟ್ಕೊಂಡಿರೋದು, ಯಾಕಂದರೆ ಕ್ಲೀನಾಗಿರೋ ಪಾತ್ರೆನ ನೀವು ಯೂಸ್ ಮಾಡಬೇಕು. ಯಾವುದೇ ಥರ ಖಾರ ಮಾಡಿರೋ ಪಾತ್ರೆನ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಈ ಥರ ಪಾತ್ರೆನ ಇಟ್ಕೊಂಡಿದ್ದೀನಿ ನಾನು. ಅದು ಪಾತ್ರೆ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಟು ನಾನು ಬಿಸಿ ಮಾಡ್ತಾ ಇದ್ದೀನಿ ಪಾತ್ರೆನ, ಯಾಕಂದರೆ ತುಂಬ ಫಾಸ್ಟಾಗಿ ಇಟ್ಕೊಂಡ್ಬಿಟ್ಟು ನಾವು ಮಾಡಬಾರ್ದು. ಅದು ಕಾಯೋ ಗಂಟ ಈ ಕಡೆ ನಾನು ಒಂದು ಬೀಟ್ರೋಟು ಮತ್ತು ಅದ್ರ ಜೊತೆಗೆ ಒಂದು ಕ್ಯಾರೆಟನ್ನು ತುರಿದು ಇಟ್ಕೋತಾ ಇದ್ದೀನಿ. ತುರಿದ್ಬಿಟ್ಟು ಇಟ್ಕೋಬೇಕು. ಸೊ ಕ್ಯಾರೆಟ್ ಎಷ್ಟು ಹೆಲ್ದಿ ಆಗಿದೆ, ಬೀಟ್ರೋಟ್ ಎಷ್ಟು ಹೆಲ್ದಿ ಆಗಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ. ಸೊ ನಾನಿಲ್ಲಿ ಅಷ್ಟೊತ್ತು ಗಂಟೆ ಅದು ತುರಿದು ಇಟ್ಕೊಳ್ಳೋ ಗಂಟ ಈ ಕಡೆ ನಂದು ಬಿಸಿ ಕೂಡ ಪ್ಯಾನ್ ಕೂಡ ಬಿಸಿ ಆಗಿದೆ. ಸೊ ಅದರಲ್ಲಿ ಮನೇಲೇ ಮಾಡಿರೋ ಅಂತಹ ಎಣ್ಣೆ, ಕೊಬ್ಬರಿ ಎಣ್ಣೆ ಇರುತ್ತಲ್ವಾ, ನೀವು ಮನೇಲಿ ಇವಾಗ ತೆಂಗಿನಕಾಯಿ ಹಿಡ್ಸ್ಕೊಂಡ್ಬಿಟ್ಟು ಬಂದು ಎಣ್ಣೆ ಮಾಡ್ತೀರಲ್ವಾ, ಆ ಥರ ಪ್ಯೂರ್ ಆಗಿರೋ ಎಣ್ಣೆನ ತಗೋಬೇಕು. ಸೊ ನಾನು ಇಲ್ಲಿ ಒಂದು ಮಂತ್ಗೆ ಯೂಸ್ ಆಗೋಷ್ಟು ನಾನು ಮಾಡಿಟ್ಕೋತಾ ಇದ್ದೀನಿ. ಒಂದು ಕಪ್ಪಷ್ಟು ನೀವು ಇಟ್ಕೊಂಡ್ರೆ ಸಾಕು, one month and two month use ಮಾಡ್ಬೋದು ನೀವು, ಅಷ್ಟೊಂದು ಆಯಿಲ್ ಆಗಿಬಿಡುತ್ತೆ.
ತುಂಬ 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 ಹಂಡ್ರೆಡ್ ಟೂ ಪರ್ಸೆಂಟ್ ರಿಸಲ್ಟ್ ಕೊಡುವಂಥ ಆಯಿಲ್ ಅಂತಾನೆ ಹೇಳ್ಬೋದು ಇದು. ಸೊ ನಾನಿಲ್ಲಿ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಇದು ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು, ಲೋ ಫ್ಲೇಮಲ್ಲೇ ಇಡಬೇಕು, ಮರಿಬೇಡಿ, ಯಾವುದೇ ಕಾರಣಕ್ಕೂ ಮರ್ತು ಬಿಡಬೇಡಿ, ಓಕೆನಾ? ಸೊ ಲೋ ಫ್ಲೇಮಲ್ಲಿ ಇಟ್ಟದಾದ್ಮೇಲೆ ಇಲ್ಲಿ ನಾನು ತುರಿದು ಇಟ್ಕೊಂಡಿರೋ ಅಂಥ ಕ್ಯಾರೆಟ್ ತುರಿ ಮತ್ತು ಬೀಟ್ರೂಟ್ ತುರಿಯನ್ನು ನಾನು ಎಣ್ಣೆಗೆ ಸೇರಿಸ್ತಾ ಇದ್ದೀನಿ. ಕ್ಯಾರೆಟಿಂದ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ ಎಲ್ರಿಗೂ. ಸೊ ಕ್ಯಾರೆಟ್ ನಮಗೆ ಕಣ್ಣಿಗಾಗಿರ್ಬೋದು, ನಮ್ಮ ಬಾಡಿಗೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ತುಂಬ ನೀಟಾಗಿ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ ಕ್ಯಾರೆಟು. ಬೀಟ್ರೂಟ್ ಮತ್ತು ನಮ್ಮದು ಫೇಸ್ ಗ್ಲೋ ಆಗೋಕ್ಕೆ ಮತ್ತು ವೈಟ್ನೆಸ್, ಫೇಸ್ ಫುಲ್ ವೈಟ್ನೆಸ್ ಬರೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಬೀಟ್ರೂಟು. ಆ ರೀಸನಿಂದ ನಾನು ಬೀಟ್ರೂಟು ಕ್ಯಾರೆಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಇತ್ತಿನ ಇದು ಒನ್ ಫುಲ್ ನಾನು ಒನ್ ಮಂತ್ ಯೂಸ್ ಮಾಡಿದ್ದೀನಿ. ಒನ್ ಮಂತ್ ಆದಮೇಲೆ ನನ್ನ ರಿಸಲ್ಟ್ ನೋಡಿಬಿಟ್ಟು ನಿಮಗೆ ಫೈನಲ್ ಆಗಿ ನಾನು ತೋರಿಸ್ತಾ ಇರೋ ಅಂಥ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಇನ್ನು ಖುಷ್ಬು ಆಯಿಲ್ ಕೂಡ ಅವರು ಕೂಡ ಖುಷ್ಬು ಮೇಡಮ್, ತಮಿಳ್ ಹೀರೋಯಿನ್ ಖುಷ್ಬು ಮೇಡಮ್ ಇದ್ದಾರಲ್ವ, ಅವ್ರು ಕೂಡ ಇದೇ ಆಯಿಲ್ನ ಅವ್ರ ಫೇಸಿಗೆ ಯೂಸ್ ಮಾಡ್ತಾರೆ. ತುಂಬ ಗ್ಲೋ ಇದೆ. ಬಟ್ ಎಲ್ಲ ವಿಡಿಯೋದಲ್ಲಿ ಹೇಳಿದ್ದಾರೆ, ಅವ್ರು ಯೂಸ್ ಮಾಡಿ ಹೇಳಿದಾರ ಇಲ್ಲ ನನಗೆ ಗೊತ್ತಿಲ್ಲ. ಬಟ್ ನಂದು ವಿಡಿಯೋದಲ್ಲಿ ನಾನು ಯೂಸ್ ಮಾಡಿಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದ ಮೇಲೇ ನಿಮಗೆ ನಾನು ಶೇರ್ ಮಾಡ್ತಾ ಇರೋ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ, ಯಾಕಂದರೆ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ನೀವು ನಿಜ ಹೇಳಬೇಕು ಅಂದರೆ ಒಂದು ಸಾರಿ ನೀವು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ತೊಗೊಂಡ್ಬಿಟ್ಟು ನೀವು ಮಸಾಜ್ ಮಾಡಿ, ಒನ್ ಟೈಮ್ ಮಸಾಜ್ ಮಾಡೋ ಟೈಮಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಅದ್ರ ಬೆನಿಫಿಟ್ ಏನಿದೆ, ಹೇಗೆ ಮುಖ ಕ್ಲೀನ್ ಆಗಿದೆ, ಹೇಗೆ ಗ್ಲೋ ಅನಿಸ್ತಾ ಇತ್ತು ಅಂತ. ಹಂಡ್ರೆಡ್ ಪರ್ಸೆಂಟ್ ನೀವೇ ವಾವ್ ಅಂತ ಹೇಳ್ತೀರಾ ಒನ್ ರಿಸಲ್ಟ್ಗೆನೆ, ಖಾಲಿ ಒನ್ ಟೈಮ್ ಯೂಸ್ಗೆನೆ ನೀವು ಆ ಥರ ಹೇಳ್ತೀರಾ ಅಂತಲೇ ಹೇಳ್ಬೋದು. ಸೊ ಈ ಥರ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಚೆನ್ನಾಗಿ ಅದರದ್ದು ಜ್ಯೂಸ್ ಎಲ್ಲ, ಕ್ಯಾರೆಟ್ದು ಬೀಟ್ರೋಟು ಜ್ಯೂಸ್ ಎಲ್ಲ ಬಿಡಬೇಕು ಆಯಿಲಲ್ಲಿ. ಅಷ್ಟು ಆ ಥರ ಚೆನ್ನಾಗಿ ನಾವು ಅದನ್ನು ಬಾಯ್ಲ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಅದು ಸ್ಮೆಲ್ ಬರುತ್ತೆ. ಬಾಯ್ಲ್ ಆದರೆ ಗೊತ್ತೇ ಆಗುತ್ತೆ ನಿಮಗೆ. ಮಿನಿಮಮ್ ಒಂದು ಟೆನ್ ಮಿನಿಟ್ ಆದರೂ ಬಾಯ್ಲ್ ಮಾಡ್ಕೋಬೇಕು. ತುಂಬ ಪೇಷನ್ಸಿಂದ ಬಾಯ್ಲ್ ಮಾಡಿ, ಯಾವುದೇ ಕಾರಣಕ್ಕೂ ಫಾಸ್ಟ್ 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 ಮಾಡಬೇಕು ಅಂತ ಹೇಳಿಬಿಟ್ಟು ಫಾಸ್ಟ್ ಗ್ಯಾಸ್ ಇಟ್ಕೊಂಡು ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಎಲ್ಲ ಸುಟ್ಟೋಗ್ಬಿಡುತ್ತೆ ಇಲ್ಲಾಂದರೆ. ಅದಕ್ಕೋಸ್ಕರ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕೈ ಮಿಕ್ಸ್ ಮಾಡ್ತಾ ಮಾಡ್ತಾ ನೀವು ಅದನ್ನು ಬಾಯ್ಲ್ ಮಾಡ್ಕೋಬೇಕು. ಸೊ ಎಷ್ಟು ಬಾಯ್ಲ್ ಮಾಡ್ತೀರಾ ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿ ಈ ಥರ ಒಂಥರ ಬಾಯ್ಲ್ ಮಾಡೋ ಟೈಮಲ್ಲಿ ಇಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ ಅಂತೀರಾ, ರಿಯಲಿ ಹೇಳ್ತಾ ಇದ್ದೀನಿ, ಅಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ. ನಾವು ಆ ಸ್ಮೆಲ್ಗೋಸ್ಕರ ಅಂತೂ ದಿನ ನಾವು ಮಾಡಬೇಕು ಈ ಆಯಿಲು ಅನ್ನೋ ಫೀಲಿಂಗ್ಸ್ ಬರುತ್ತೆ. ನನಗೆ ಈ ಸ್ಮೆಲ್ ಅಂದರೆ ತುಂಬ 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 ಫೇವ್ರೆಟ್ ಸ್ಮೆಲ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ ಇದು.
ಒಂಥರ ಕ್ರಿಸ್ಪಿ ಆಗಿಬಿಡುತ್ತೆ. ಕ್ಯಾರೆಟು ಬೀಟ್ರೂಟ್ ತುರಿ ಎಲ್ಲ ಕ್ರಿಸ್ಪಿ ಆಗಿಬಿಡುತ್ತೆ, ಅದರಲ್ಲಿ ಎಲ್ಲ ಫುಲ್ ಡ್ರೈ ಆಗಿಬಿಡುತ್ತೆ. ಅಷ್ಟೊತ್ತು ಗಂಟ ನಾವು ಇಲ್ಲಿ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಬಾಯ್ಲ್ ಮಾಡ್ಕೊಂಡ್ಬಿಟ್ಟು ಯಾವ್ದ್ಯಾವ್ದೋ ಕೆಮಿಕಲ್ ಹಾಕಿ ಯೂಸ್ ಮಾಡ್ಕೊಂಡ್ಬಿಟ್ಟು ನಮ್ಮ ಫೇಸ್ ಎಲ್ಲ ಹಾಳು ಮಾಡ್ಕೊಂಡು ನಮ್ಮ ಫೇಸ್ ಎಲ್ಲ ಫುಲ್ ಡ್ರೈ ಜೋತ್ ಬೀರೋ ಥರ ಆಗಿಬಿಟ್ಟು ಮತ್ತು ಅದ್ರ ಜೊತೆಗೆ ಫುಲ್ ಎಲ್ಲ ಡ್ಯಾಮೇಜ್ ಡ್ಯಾಮೇಜ್ ಮಾಡ್ಕೊಳ್ಳೋದು, ಇದ್ರಿಗಿಂತಾನು ಮನೇಲೇ ಈ ಥರ ಹೆಲ್ದಿಯಾಗಿ ಮಾಡ್ಕೊಂಡ್ಬಿಟ್ಟು ನಾವು ಹೆಂಗಾಗಿ ಕಾಣೋ ಥರ ಮಾಡ್ಕೋಬೋದು ಅಂತಾನೆ ಹೇಳ್ತಾ ಇರೋದು. ಪ್ರತಿ ಒಂದು ಕೂಡ ಇನ್ನು ಮುಂದೆ ನಂದು ವಿಡಿಯೋದಲ್ಲಿ ನಾನು ಪ್ರತಿ ಒಂದು ಬ್ಯೂಟಿ ಟಿಪ್ಸ್ ಬಗ್ಗೆ ನಿಮಗೆ ಹೇಳ್ಕೊಡ್ತೀನಿ. ನಾನು ಏನು ಯೂಸ್ ಮಾಡ್ತೀನಿ, ನಂದು ಫೇಸ್ ಹೇಗಿದೆ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ನಿಮ್ಮನ್ನು ತೋರಿಸ್ತೀನಿ. ಮತ್ತು ಯಾವುದೇ ಕಾರಣಕ್ಕೂ ನಾನು ಆಟೋಮೆಟಿಕ್ಕಾಗಿ ತೋರ್ಸೋಕ್ಕಂತೂ ಹೋಗಲ್ಲ. ನಾನು ಯೂಸ್ ಮಾಡಿಬಿಟ್ಟು ನನಗದು ರಿಸಲ್ಟ್ ಬಂದ ಮೇಲೇ ಶೇರ್ ಮಾಡ್ತೀನಿ, ಇಲ್ಲಾಂದರೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಶೇರ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಸ್ಕಿನ್ ಕೇರ್ ಅಂದರೆ ತುಂಬಾ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲ ಹೆಣ್ಮಕ್ಳಿಗೂ ತನ್ನ ಮುಖ ಚೆನ್ನಾಗಿ ಫಳಫಳ ಹೊಳಿತಾ ಇರಬೇಕು, ಗ್ಲೋಯಿಂಗ್ ಕಾಣಿಸ್ಬೇಕು, ಯಂಗೆಸ್ಟಾಗಿ ಕಾಣಿಸ್ಬೇಕು ಅಂತ ಪ್ರತಿ ಒಂದು ಎಂಥ ಏಜ್ ಆಗಿರೋ ಹೆಣ್ಮಕ್ಳಿಗೂ ಕೂಡ ಇವಾಗಿನ ಕಾಲದಲ್ಲಿ ಬ್ಯೂಟಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಅದಕ್ಕೋಸ್ಕರ ಅಂತ ನಾನು ಹೇಳ್ತಾ ಇರೋದು ನಿಮಗೆ. ಚೆನ್ನಾಗಿ ಈ ಥರ ಬಾಯ್ಲ್ ಆಗಿದೆ, ನೋಡ್ತಾ ಇದ್ದೀರಲ್ಲ ನಿಮಗೆ ಯಾವ ಥರ ಬಾಯ್ಲ್ ಆಗಿದೆ ಅಂತ. ಈ ಥರ ಚೆನ್ನಾಗಿ ಬಾಯ್ಲ್ ಆದಮೇಲೆ ನಾವು ಇದನ್ನು ಗ್ಯಾಸನ್ನು ನಾವು ಆಫ್ ಮಾಡ್ಕೋಬೇಕು. ಸೊ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಕೂಲ್ ಆಗುತ್ತೆ. ಅದು ಬಿಸಿ ಬಿಸಿ ಇರುವಾಗ ನಾವು ಸೋಸ್ಕೋಬಾರ್ದು, ಸ್ವಲ್ಪ ಕೂಲ್ ಆಗಲಿ. ಕೂಲ್ ಆದಮೇಲೆ ನಾವು ಸೋಸ್ಕೊಳ್ಳೋಕ್ಕೆ ಹೋಗಬೇಕು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿತ್ತು ನನಗಂತೂ. ನಿಜ ಹೇಳ್ಬೇಕಂದ್ರೆ ಇದು ನಾನು ಕಂಟಿನ್ಯೂ ಆಗಿ ಒನ್ ಮಂತ್ ಯೂಸ್ ಮಾಡಿದ್ದೀನಿ ಗೊತ್ತಾ ನಿಮಗೆ. ಒನ್ ಮಂತ್ ಯೂಸ್ ಮಾಡಿ ನನಗೆಲ್ಲರೂ ಲೈವಲ್ಲಾಗಿರ್ಬೋದು, ವಿಡಿಯೋದಲ್ಲಾಗಿರ್ಬೋದು, ಪ್ರತಿಯೊಬ್ಬರು ಕೇಳ್ತಾರೆ, ವಾವ್ ತುಂಬ ಅಂದರೆ ತುಂಬ ಕಳೆ ಇದೆ ನಿಮ್ಮ ಮುಖದ ಮೇಲೆ, ಲಕ್ಷ್ಮಿ ಕಳೆ ಥರ ಕಾಣಿಸುತ್ತೆ ನಿಮ್ಮ ಮುಖ, ಎಷ್ಟು ಚೆನ್ನಾಗಿದೆ ನಿಮ್ಮ ಮುಖ, ನಿಮ್ಮ ಮುಖ ನೋಡ್ತಾ ಇದ್ರೆ ಏನೋ ಒಂಥರ ಗುಡ್ ಪಾಸಿಟಿವ್ ಬರುತ್ತೆ, ಈ ಥರ ಎಲ್ಲ ಹೇಳ್ತಾರೆ ನನಗೆ. ಬಟ್ ಅವರೆಲ್ಲ ಆ ಥರ ಹೇಳೋ ಟೈಮಲ್ಲಿ ತುಂಬಾನೇ ತುಂಬ ಖುಷಿ ಆಗ್ಬಿಡುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ಮ ಬ್ಯೂಟಿ ಬಗ್ಗೆ ಯಾರಾದ್ರೂ ವರ್ಣನೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಕೇಳೋಕೆ ಒಂಥರ ಚೆನ್ನಾಗಿರುತ್ತಲ್ವಾ. ಸೊ ಆ ಥರ ಇವಾಗ ನಾವು ಚೆನ್ನಾಗ್ ಅನಿಸ್ತಾ ಇದೀವಿ, ನಮಗ್ ನಾವು ಚೆನ್ನಾಗ್ ಅನಿಸ್ತೀವಿ, ಇಲ್ಲ ಅಂತಿಲ್ಲ. ನಾವ್ ಎಷ್ಟೇ ಚೆನ್ನಾಗಾದ್ರೆ, ಎಷ್ಟೇ ಚೆನ್ನಾಗ್ ರೆಡಿಯಾಗಿ ಎಷ್ಟೇ ಚೆನ್ನಾಗ್ ಕಾಣಿಸಿದ್ರೇನು ಒಂದು ಸರಿ ಬೇರೆಯವ್ರ ಪಕ್ಕದಲ್ಲಿರೋ ನಮ್ಮ ಹಸ್ಬೆಂಡ್ ಆಗಿರ್ಬೋದು, ನಮ್ಮ ಮಕ್ಳಾಗಿರ್ಬೋದು, ಮಮ್ಮ ನೀನ್ ಎಷ್ಟ್ ಸೂಪರ್ ಆಗಿ ಕಾಣಿಸ್ತಾ ಇದೀಯ ಮಮ್ಮ ಅಂತ, ಎಷ್ಟ್ ಚೆನ್ನಾಗ್ ಅನಿಸ್ತಾ ಇದೀಯ ನೀನು ಅಂತ ಹಸ್ಬೆಂಡ್ ಆಗ್ಲಿ ಮಕ್ಳಾಗ್ಲಿ ಈ ತರ ಹೇಳ್ತಾ ಇದ್ರೆ ಅದು ಒಂದು ಕೇಳೋಕೆ ಎಷ್ಟು ಸೂಪರ್ ಆಗಿರುತ್ತೆ ಅಂದ್ರೆ ಅಷ್ಟು ಖುಷಿ ಆಗುತ್ತೆ. ಯಾರಿಗಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಆಗಿ ಖುಷಿ ಆಗುತ್ತೆ. ತುಂಬಾನೇ ಖುಷಿ ಪಡ್ತೀನಿ ನಾನಂತಾನೂ ಹೇಳ್ಬೋದು. ಸೊ ನೋಡಿ, ಇಲ್ಲಿ ನಾನು ಗ್ಯಾಸ್ ಎಲ್ಲ ಬಂದ್ ಮಾಡಿ ಸ್ವಲ್ಪ ಕೂಲ್ ಆಗೋಕೆ ಬಿಟ್ಟಿದ್ದೀನಿ. ಸೊ ಇಲ್ಲಿ ಕೂಲ್ ಆದ್ಮೇಲೆ ನಾನು ಇಲ್ಲಿ ಒಂದು ಟೀ ಸೋಸೋದು ಇದರಿಂದ ನಾನು ಇದನ್ನ ಸೋಸ್ಕೋತಾ ಇದ್ದೀನಿ. ನೋಡಿ, ಫುಲ್ ಡ್ರೈ ಆಗಿಬಿಟ್ಟು ಅದೆಲ್ಲ ಫುಲ್ ಕ್ಯಾರೆಟು ಬೀಟ್ರೂಟು ಎಲ್ಲ ಫುಲ್ ಹಿಂಗೆ ಒಂಥರ ಸ್ಕ್ರಿಪ್ಪಿ ಥರ ಆಗ್ಬಿಡುತ್ತೆ. ತುಂಬ ಅಂದರೆ ತುಂಬ ಒಂಥರ ಸ್ಮೆಲ್ ಚೆನ್ನಾಗಿ ಬರುತ್ತೆ ಇದು ಅಂತಾನೆ ಹೇಳ್ಬೋದು. ಸೊ ನಾನು ಒಂದು ಬೌಲಲ್ಲಿ ಸೋಸಿ ಇಟ್ಕೋತಾ ಇದ್ದೀನಿ ಇದು. ನೀವು ಅದನ್ನು ಬೀಟ್ರೂಟು ಮತ್ತು ಕ್ಯಾರೆಟ್ ಏನು ಬಾಯ್ಲ್ ಮಾಡಿದ್ದೀವಲ್ವ, ಅದು ಕೂಡ ಬಿಸಾಕೋಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಸೊ ಅದ್ರಲ್ಲಿ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರೋದು ಬರುತ್ತೆ. ಅದು ಕೂಡ ನಾವು ಒಂದು ಟೂ ಡೇಸ್ ಸ್ಕ್ರಬ್ ಥರ ಯೂಸ್ ಮಾಡ್ಬೋದು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ. ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸಾಫ್ಟ್ ಆಗಿಬಿಡುತ್ತೆ, ಸ್ಮೂತ್ ಬಂದ್ಬಿಡುತ್ತೆ ಅದು. ಬಟ್ ಒಂಥರ ಫುಲ್ ನಾವು ಒಂದು ಫೇಸ್ಗೆ ಈ ಥರ ಸ್ಕ್ರಬ್ ಮಾಡಿಕೊಂಡ್ರೆ ನಮ್ಮ ಮುಖದ ಮೇಲೆ ಏನೇ ಇರೋ ಚಿಕ್ಕ ಚಿಕ್ಕ ಮೊಡವೆದು ಅದೆಲ್ಲ ಒಳಗಡೆ ಇರೋ ವೈಟ್ನೆಸ್ಸು ಎಲ್ಲ ಪ್ರತಿ ಒಂದು ಹೊರಗಡೆ ಬರುತ್ತೆ. ಆ ಥರ ನಾವು ಸ್ಕ್ರಬ್ ಮಾಡ್ಕೋಬೇಕು. ಸೊ ಈ ಥರ ನಾನು ಸೋಸಿ ಇಟ್ಕೊಂಡಾದ್ಮೇಲೆ ಈ ಥರ ಆಯಿಲ್ ಬಂದಿದೆ ನೋಡಿ. ಒಂದು ಕಪ್ಗೆ ಒಂದು ಕಪ್ ಫುಲ್ ಆಯಿಲ್ ಬಂದಿರೋದು ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ. ಕಲರ್ ಎಲ್ಲ ಸ್ವಲ್ಪ ಚೇಂಜ್, ಎಲ್ಲೋ ಸೈಡಲ್ಲಿ ಕಲರ್ ಬರುತ್ತೆ ನೋಡಿ. ನಾನು ಈ ಥರ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದರಲ್ಲಿ ನಾವು ಒಂದು ವಿಟಮಿನ್ ಇ ಟ್ಯಾಬ್ಲೆಟನ್ನು ಕ್ಯಾಪ್ಸುಲನ್ನು ಹಾಕಬೇಕು. ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕಬೇಕು ನೋಡಿ. ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕ್ತಾ ಇದ್ದೀನಿ. ಸೊ ಇದು ಒಂದಿಲ್ಲ ಎರಡು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟು ನಾವು ಇನ್ ಡೈಲಿ ನೈಟ್ ಮಲಗೋ ಟೈಮಲ್ಲಿ ಮಸಾಜ್ ಫೇಸ್ಗೆ ಒಂದು ಫೈವ್ ಮಿನಿಟ್ಸ್ ಮಸಾಜ್ ಮಾಡ್ಕೊಂಡ್ಬಿಟ್ಟು ಬಿಸಿನೀರಿಂದ ಮುಖನ ತೊಳ್ಕೊಂಡ್ಬಿಟ್ಟು ಮಲಗಬೇಕು. ನೈಟ್ ಟೈಮಲ್ಲಿ ಬಿಸಿನೀರಿಂದ ಫೇಸ್ನ ವಾಶ್ ಮಾಡ್ಕೋಬೇಕು. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ವಾವ್ ನಿಜವಾಗ್ಲೂ ವಿಡಿಯೋ ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ತೀರಾ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಎಲ್ಲರಿಗೂ. Thank you.